Hi hello S M P vlog in Kannada. ಈ ದಿನ ಹೀರೆಕಾಯಿಯನ್ನು ಬಳಸಿಕೊಂಡು ನಾವು ಯಾವಾಗಲೂ ಕೂಡ ಪಲ್ಯ ಮತ್ತು ಸಾಂಬಾರನ್ನು ಮಾಡ್ತೀವಿ. ಆದರೆ ಸ್ಪೆಷಲ್ಲಾಗಿ ಇವತ್ತು ಚಟ್ನಿ ಮಾಡೋದನ್ನು ಹೇಳ್ಕೊಡ್ತೀನಿ. ಯಾವ ರೀತಿ ಎಂಬುದನ್ನು ನೋಡ್ತಾ ಹೋಗಿ. ತುಂಬಾ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ಅನ್ನಕ್ಕಂತೂ ಬಿಸಿ ಅನ್ನಕ್ಕೆ ಎಷ್ಟು ಅನ್ನ ಊಟ ಮಾಡಿದರೂ ಸಾಕು ಅನಿಸೋದೇ ಇಲ್ಲ, ಅಷ್ಟು ಅನ್ನ ತಿಂತೀವಿ. ಚಪಾತಿ, ರೊಟ್ಟಿ ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಚಟ್ನಿ ಸ್ಪೆಷಲ್ಲಾಗಿರುತ್ತೆ ಟೇಸ್ಟು. ತುಂಬ ಕಡಿಮೆ ಸಾಮಾನುಗಳಿಂದ ಈ ಚಟ್ನಿಯನ್ನು ಮಾಡ್ಬೋದು. ಯಾವ ರೀತಿ ಎಂಬುದನ್ನು ಈಗ ಹೇಳ್ತಾ ಹೋಗ್ತೀನಿ, ಒಂದೊಂದಾಗಿ ನೀಟಾಗಿ ನೋಡ್ಕೊಳ್ಳಿ. ಇದು ಹೊಸ ರೆಸಿಪಿ ಆಗಿರೋದ್ರಿಂದ ಒಂದು ಹೀರೆಕಾಯಿಯಿಂದ ಮಾಡಿರುವಂಥದ್ದು. ಒಂದು ಹೀರೆಕಾಯಿಯನ್ನು ತೊಳೆದು ಸಿಪ್ಪೆ ತೆಗಿಬೇಡಿ, ಆಗ ಕ್ಲೀನಾಗಿ ವಾಶ್ ಮಾಡ್ಕೊಂಬಂದು ಹೆಚ್ಚಿಟ್ಕೊಳ್ಳಿ. ಟೊಮೊಟೊ ಒಂದು, ಬೆಳ್ಳುಳ್ಳಿ, ಮತ್ತು ಇದು ಕಡಲೆ ಕಡಲೆಬೇಳೆ ಒಂದು ಸ್ಪೂನು, ಬಿಳಿ ಎಳ್ಳು ಒಂದು ಸ್ಪೂನ್. ಇದು ಬಿಳಿ ಎಳ್ಳಿದು ಒಂದು ಸ್ಪೂನ್ ಬಿಳಿ ಎಳ್ಳು, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಚಿಟಿಕೆ ಅರಶಿನ ಪುಡಿ ಮತ್ತು ಕರಿಬೇವು, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯನ್ನು ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ಫ್ರೈ ಮಾಡ್ಕೊತೀನಿ ನೋಡಿ. ತುಂಬ ಬೇಗ ಆಗುತ್ತೆ, ಆದರೆ ಭಾಳ ಟೇಸ್ಟಿಯಾಗಿರುತ್ತೆ, ಸ್ಪೆಷಲ್ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೂ ಇಷ್ಟಪಟ್ಟು ತಿಂತೀವಿ ಅಂತ ಹೇಳ್ಬೋದು. ಒಂದು ಸ್ಪೂನ್ ಕಡಲೆಬೇಳೆಯನ್ನು ಹಾಕಿ ನಾನು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಕಡಲೆಬೇಳೆಯ ಜೊತೆಗೆ ಎಳ್ಳು, ಬಿಳಿ ಎಳ್ಳನ್ನು ಕೂಡ ಅದೇ ಸ್ಪೂನಲ್ಲಿ ಹಾಕಬೇಕು. ತುಂಬಾ ಸ್ಪೈಸಿಯಾಗಿರುತ್ತೆ. ಮತ್ತು ಅದಕ್ಕೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ. ಹಸಿಮೆಣ್ಸಿನ್ಕಾಯಿ ಇದು ಹೀರೆಕಾಯಿ ಸ್ವೀಟ್ ಆಗಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ, ಖಾರದ ಹಸಿಮೆಣ್ಸಿನ್ಕಾಯನ್ನು ಒಂದು ಒಂದು ಹೀರೆಕಾಯಿಗೆ ಒಂದು ನಾಲ್ಕೈದು ಹಾಕ್ಕೊಳ್ರಿ. ಅದು ಯಾಕೆ ಅಂದರೆ ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಖಾರ ಅನಿಸೋದಿಲ್ಲ ಚಟ್ನಿ. ಆಗ ಖಾರಕ್ಕೆ ಒಂದು ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಹೀರೆಕಾಯಿ ಸ್ವೀಟ್ ಐಟಮ್ ಆಗಿರೋದ್ರಿಂದ. ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಬಿಳಿ ಎಳ್ಳು ಮತ್ತು ಕಡಲೆಬೇಳೆಯನ್ನು ಹಾಕ್ಕೊಂಡು ಅದ್ರ ನೆಕ್ಸ್ಟು ಟೊಮೊಟೊ ಒಂದನ್ನು ಹಾಕ್ತಾಯಿದ್ದೀನಿ ಹುಳಿಗೆ. ಟೊಮೊಟೊ ಇಲ್ಲಾಂದರೆ ಸ್ಕಿಪ್ ಮಾಡಿ ಒಂದು ಇಂಚು ಅಷ್ಟು ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಳ್ಬೋದು. ನಾವು ಟೊಮೊಟೊ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಟೊಮೊಟೊ ಆದಮೇಲೆ ನಾವು ಹೀರೆಕಾಯನ್ನು ಒಂದು ಬೌಲ್ ಆಗಿದ್ವು ಅಷ್ಟೇ, ಅದು ಒಂದು ಹೀರೆಕಾಯಿಯಿಂದ ಮಾಡಿರುವಂತಹ ಚಟ್ನಿ ಇದು. ಮತ್ತು ಬೆಳ್ಳುಳ್ಳಿ ಒಂದು ಎರಡು ಮೂರು ಗಡ್ಡೆ ಬೆಳ್ಳುಳ್ಳಿಯನ್ನು ಕ್ಲೀನ್ ಮಾಡಿಟ್ಕೊಂಡಿದ್ದೆ. ಬೆಳ್ಳುಳ್ಳಿಯನ್ನು ಹಾಕಿದ ಮೇಲೆ ನಾವು ಈಗ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಅದನ್ನ ಎಣ್ಣೆ ಕಮ್ಮಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಮೇಲ್ಗಡೆ ಸ್ಪೂನಲ್ಲಿ. ನೋಡಿ, ಇದು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಇದು ಹೇಗೆ ಅಂದರೆ ಬಾಡಬೇಕು ಹೀರೆಕಾಯಿ ಎಲ್ಲ ಒಂದು ಸ್ವ ಸ್ಪೈಸಿಯಾಗಿ ಬಾಡಬೇಕು. ಅಲ್ಲಿವರೆಗೂ ನಿಧಾನಕ್ಕೆ ಆಗುತ್ತೆ ಒಂದು ಸ್ವಲ್ಪ ಇದು ಬಾಡಿಸೋದು. ಹಾಗಾಗಿ ಈಗ ನೋಡಿ ಈ ರೀತಿ ಕಾಣಿಸ್ತಾ ಇದೆ ನಿಮಗೆ. ಈ ರೀತಿ ಇದನ್ನ ಫ್ರೈ ಮಾಡಬೇಕು. ಟೊಮೊಟೊ, ಹೀರೆಕಾಯಿ ನೀಟಾಗಿ ಬಾಡ್ಕೋಬೇಕು ಅವು ಎಣ್ಣೆಯಲ್ಲಿ. ಈ ರೀತಿ ಫ್ರೈಯನ್ನು ಮಾಡಬೇಕು. ತುಂಬ ಸರಳವಾಗಿದೆ, ಆದರೆ ಟೇಸ್ಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ ಒಂದ್ಸರಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಇದಾದಮೇಲೆ ಏನು ಮಾಡಬೇಕು ಅಂದರೆ ಈಗ ನೋಡಬೇಕು, ಮುಚ್ಚಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಗ ಟೈಮ್ ತಗೊಳುತ್ತೆ, ಒಂದು ಐದರಿಂದ ಎಂಟು ನಿಮಿಷ ತಗೊಳುತ್ತೆ ಫ್ರೈ ಹಾಕಲಿಕ್ಕೆ.
ಇವು ಮೆತ್ತಗಾಗುವವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಹತ್ತು ನಿಮಿಷ, ಎಂಟರಿಂದ ಹತ್ತು ನಿಮಿಷ ಆಗುತ್ತೆ. ಫ್ರೈ ಆದಮೇಲೆ ಇದನ್ನ ಪೂರ್ತಿ ತಣ್ಣಗೆ ಆಗುವವರೆಗೂ ಬಿಡಬೇಕು. ಇದಕ್ಕೆ ಉಪ್ಪು ಖಾರ ಎಲ್ಲದನ್ನು ಹಾಕಿದ್ವಿ. ಇನ್ನೇನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳೋದಷ್ಟೇ ಕೆಲಸ ಇರೋದು. ಇದೊಂದು ಐದು ನಿಮಿಷ ಆದಮೇಲೆ ನಾವು ನೋಡ್ತೀವಿ ಇನ್ನೊಮ್ಮೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಎಲ್ಲ ಫ್ರೈ ಆಗಿದ್ದಾವೆ ಅಂತ ಅನಿಸುತ್ತೆ. ಇದನ್ನ ಮತ್ತೆ ನಾವು ತಟ್ಟೆಯನ್ನು ತೆಗೆದ್ಬಿಟ್ಟು ತಣ್ಣಗಾಗಲಿಕ್ಕೆ, ತಣ್ಣಗೆ ಯಾಕೆ ಆಗಬೇಕು ಅಂದರೆ ತಣ್ಣಗಾದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ಹೀರೆಕಾಯಿದು. ಹಾಗಾಗಿ ಫುಲ್ ತಣ್ಣಗಾಗುವವರೆಗೆ ನಾವು ಆಫ್ ಮಾಡಿ ಬಿಟ್ಬಿಡಬೇಕು. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಆಮೇಲೆ ತಣ್ಣಗಾದ ಮೇಲೆ ನಾವು ಜಾರಿಗೆ ಹಾಕ್ಕೊಂಡು ಓಡಿಸ್ಬೇಕು. ತುಂಬ ಸ್ಪೈಸಿಯಾಗಿರುತ್ತೆ, ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ಪಲ್ಯ ಒಂದು ಸ್ವಲ್ಪ ಇದ್ದಾಗ ಈ ರೀತಿ ಚಟ್ನಿಯನ್ನು ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಅನ್ನ, ಚಪಾತಿ, ರೊಟ್ಟಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಚೂರು ಖಾರ ಮುಂದೆ ಹಾಕ್ಕೊಳ್ಳಿ, ಯಾಕೆ ಅಂದರೆ ಹೀರೆಕಾಯಿ ಸ್ವೀಟ್ ಇರುತ್ತಲ್ಲ, ಅದಕ್ಕೆ ಉಪ್ಪು ಎಲ್ಲದನ್ನು ಹಾಕಿದ್ದೀವ. ಈಗ ಜಾರೊಳಗೆ ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಂಬರ್ಬೇಕು. ತರಿ ತರಿಯಾಗಿ ರುಬ್ಬೇಕು ನಾವು ಇದನ್ನ, ತುಂಬ ನಯಸ್ಸಾಗಿ ಮಾಡಬಾರ್ದು, ತರಿ ತರಿಯಾಗಿ ರುಬ್ಕೊಳ್ಬೇಕು. ಭಾಳ ಚೆನ್ನಾಗಿರುತ್ತೆ, ಎಲ್ಲರೂ ಟ್ರೈ ಮಾಡಿ ನೋಡಿ ಒಮ್ಮೆ ಅಂತ ಹೇಳ್ತೀನಿ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಚಟ್ನಿಯನ್ನು ಕೂಡ. ನಮ್ಮ ಮನೆಯಲ್ಲೂ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಅದು ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೊಂದು ಕುಕ್ಕರ್ ಅನ್ನ ಇದ್ದರೂ ಕೂಡ ಖಾಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅನ್ನಕ್ಕೆ ಮಾತ್ರ. ಬಿಸಿ ಅನ್ನಕ್ಕೆ ಚೂರು ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದುಬಿಟ್ರಂತೂ ತುಂಬಾ ಸ್ಪೈಸಿಯಾಗಿರುತ್ತೆ ಅಂತ ಹೇಳ್ಬೋದು. ಚಳಿಗಾಲದಲ್ಲಂತೂ ಏಳು ಮಾಸಿದ್ದು ಅಂದರೆ ನೋಡಿರಿ, ಒಗ್ಗರಣೆ ಹಾಕಿದ ಮೇಲೆ ನಾನು ಒಗ್ಗರಣೆಯನ್ನು ಇಟ್ಟಿದ್ದೀನಿ. ಸಾಸಿವೆ ಮತ್ತು ಕರಿಬೇವನ್ನು ಹಾಕಿ ಅದು ಸ್ಟೌವನ್ನು ಆಫ್ ಮಾಡಿ ಜಾರೊಳಲ್ಲಿ ಇರ್ತಕ್ಕಂತಹ ಜಾರ್ನಲ್ಲಿರ್ತಕ್ಕಂಥ ಎಲ್ಲ ಚಟ್ನಿಯನ್ನು ತೆಗೆದು ಆ ಒಗ್ಗರಣೆಯಲ್ಲಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿದ ಮೇಲೆ ನಾವು ಇನ್ನೇನು ರೆಡಿ ಆಯ್ತು ಇದು ಊಟ ಮಾಡಲಿಕ್ಕೆ. ಚಪಾತಿ, ಅನ್ನ ಮತ್ತು ರೊಟ್ಟಿ ಜೊತೆಗೆ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸಿದ್ದೀನಿ. ಈ ಸ್ಪೆಷಲ್ ಚಟ್ನಿ ಆಗಿರೋದ್ರಿಂದ ಎಲ್ಲರೂ ಕೂಡ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನಾದರೂ ತಪ್ಪುಗಳಿದ್ದರೆ ನನಗೆ ಕಾಮೆಂಟ್ ಮಾಡಿ ಅಂತ ಮೊನ್ನೆ ಹಿಂದ್ಗಡೆ ವಿಡಿಯೋದಲ್ಲಿ ಹೇಳಿದ್ದೆ, ಯಾರೂ ಕೂಡ ಕಾಮೆಂಟ್ ಮಾಡಿಲ್ಲ. ಕಾಮೆಂಟ್ ಮಾಡಿ ದಯಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಟ್ರೈ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಈ ರೀತಿ ಬರುತ್ತೆ ನೋಡಿರಿ ಚಟ್ನಿ, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ, ಟೇಸ್ಟ್ ನೋಡಿರಿ ನೀವು ಕೂಡ ಅಂತ ಇನ್ನೊಮ್ಮೆ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. Thank you.